ಬೇಲೂರಿನ ಶಾಸಕರಾಗಿರ್ತಕ್ಕಂಥ ಎಚ್ ಕೆ ಸುರೇಶ್ ಅವರ ಆಪ್ತ ಅಂಡ್ ಅದೇನೋ ಬೇಲೂರಿನ ಬಿಜೆಪಿಯ ಮಾಧ್ಯಮ ಪ್ರಮುಖ ಏನೋ ಆಗಿದ್ದಾರಂತೆ ಈ ವ್ಯಕ್ತಿ ಪ್ರಸನ್ನ ಅಂತಕ್ಕಂಥ. ಕುಡಿದು ಐಶಾರಾಮಿ ಕಾರಿನಲ್ಲಿ ಮೋಜು ಮಸ್ತಿ ಮಾಡಕ್ ಹೋಗಿ ಯಾವುದೋ ರಸ್ತೆ ಬದಿಯಲ್ಲಿ ನಿಂತಿದ್ದ ಕಾರಿಗೆ ಡಿಕ್ಕಿ ಹೊಡೆದು ಪ್ರಶ್ನೆ ಮಾಡಲೋದವರ ವಿರುದ್ಧವೇ ತನ್ನ ಆರಾಟ ಕಿರುಚಾಟಗಳನ್ನ ಮಾಡಲು ಹೋಗಿ ಜನರಿಂದ ಕ್ಯಾಕರಿಸಿ ಉಗಿಸಿಕೊಂಡಿರ್ತಕ್ಕಂಥ ಘಟನೆ ಹಾಸನದಲ್ಲಿ ನಡೆದಿರ್ತಕ್ಕಂಥದ್ದು. ಹಾಸನದ ರಿಂಗ್ ರಸ್ತೆಯ ಅನ್ನಪೂರ್ಣೇಶ್ವರಿ ಬಾರ್ ಮುಂಭಾಗ ಈ ಘಟನೆ ನಡೆದಿದೆ. ತಡರಾತ್ರಿಯಲ್ಲಿ ಕುಡಿದು ಟೈಟ್ ಆಗಿ ತನ್ನ ಆಪ್ತರೊಟ್ಟಿಗೆ ಬಂದಿದ್ದಾನೆ ಪ್ರಸನ್ನ ಅಂತಕ್ಕಂಥ ವ್ಯಕ್ತಿ. ಈತ ಆ ಬೇಲೂರಿನ ಶಾಸಕರಾಗಿರ್ತಕ್ಕಂಥ ಇಡೀ ಅಧಿಕಾರಿ ವರ್ಗಗಳನ್ನೇ ತನ್ನ ಕೈ ಹಿಡಿತದಲ್ಲಿ ಇಟ್ಟುಕೊಂಡಿದ್ದೀನಿ ಅಂತ ಪೋಸ್ಟ್ ಕೊಡ್ತಕ್ಕಂಥ ಅಂಡ್ ಸಿಕ್ಕ ಸಿಕ್ಕ ಅಧಿಕಾರಿಗಳನ್ನ ಬಾಯಿಗೆ ಬಂದಂತೆ ಬೈಯುವ, ಮೊನ್ನೆ ಮೊನ್ನೆ ಅಷ್ಟೇ ಇದೇ ಬೇಲೂರಿನ ಶಾಸಕರಾಗಿರ್ತಕ್ಕಂಥ ಹುಲ್ಲಳ್ಳಿ ಸುರೇಶ್ ಅವರು ಬಿ ಒ ಒಬ್ರ ಮೇಲೆ ದೊಡ್ಡ ಆರೋಪ ಮಾಡಿದ್ರು, ರಾತ್ರಿಯೆಲ್ಲ ಕುಡಿದು ಅಧಿಕಾರಿಗಳಿಗೆ ಕಾಲ್ ಮಾಡಿ ಟಾರ್ಚರ್ ಕೊಡ್ತೀಯಾ ಅಂತ. ಆದರೆ ಇವರ ಎಡಗೈ ಬಲ್ಗೈ ಅಂತ ಹೇಳ್ಕೊಂಡು ಓಡಾಡೋರು ಸೋಷಿಯಲ್ ಮೀಡಿಯಾದಲ್ಲಿ ಹುಲ್ಲಳ್ಳಿ ಸುರೇಶ್ ಅವರ ನೈಜ ಮುಖವನ್ನು ಅನಾವರಣ ಮಾಡಿದಾಗ ಅಟ್ಯಾಕ್ ಮಾಡಿ ಅಲ್ಲಿ ಕಮೆಂಟ್ಸ್ ಗಳನ್ನ ಹಾಕಿ ತಮ್ಮ ಶೂರತ್ವವನ್ನ ತೋರಿಸ್ತಕ್ಕಂಥ, ಮಾನ ಮರ್ಯಾದೆ ಇಲ್ಲದೆ ನಡು ರಸ್ತೆಲಿ ಕುಡ್ದು ಐಶಾರಾಮಿ ಕಾರ್ ಐತೆ ದುಡ್ಡೈತೆ ಅಂತ ಹೇಳಿ ನಡು ರಸ್ತೆಲಿ ನಿಂತಿರೋ ಕಾರಿಗೆ ಗುದ್ದಿ ನೀವೆಲ್ಲ ಶೋಕಿ ಮಾಡ್ತಕ್ಕಂಥವ್ರು ನೀವು. ಆ ಯಾವ್ದಾದ್ರು ಜೀವ ಬಲಿಯಾಗಿದ್ರೆ ಅವತ್ತು ಯಾರ್ಯಾರು ನಡು ರಸ್ತೆಯಲ್ಲಿ ಪಾದಚಾರಿಗಳು ಯಾರು ನಡ್ಕೊಂಡು ಹೋಗ್ಬೇಕಾದ್ರೆ ನಿನ್ನ ಕುಡಿತ ಚಟಕ್ಕೆ ಅವ್ನ ಯಾವನಾರು ಜೀವ ಹೋಗ್ಬಿಟ್ಟಿದ್ರೆ ಯಾರು ಯಾರು ಉತ್ತರ ಕೊಡ್ಬೇಕಾಗಿತ್ತು? ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಹಾಕೊಂಡು ಕುತ್ಕೊಂಡಂಗಲ್ಲ ಅದು. ಕುಡಿರಿ, ಮಜಾ ಮಾಡಿ, ದುಡ್ಡಿದೆ, ಆದ್ರೆ ಯಾವ ವ್ಯಾಪ್ತಿಯಲ್ಲಿರ್ಬೇಕು ಆ ವ್ಯಾಪ್ತಿಯಲ್ಲಿರ್ಬೇಕದು. ಬಿ ಎಂ ಡಬ್ಲ್ಯೂ ಕಾರ್ ಇದೆ, ಏನೇ ಆದ್ರೂ ನಮ್ಮನ್ನ ಕೇಳ ನಮ್ಮ ನಾವ್ ಏನೇ ತಪ್ಪು ಮಾಡಿದ್ರು ನಮ್ಮ ರಕ್ಷಣೆ ಮಾಡಕ್ಕೆ ಸುರೇಶ್ ಅಣ್ಣ ಇದೆ ಅಂತ ಹೇಳ್ಕೊಂಡು ನೀವು ಆ ನೀವೆಲ್ಲ ರಾತ್ರೋರಾತ್ರಿ ಕುಡಿದು ನಡುರಸ್ತೆಲಿ ವಾಹನ ಅಪಘಾತ ಮಾಡಿದಲ್ದೆ ಯಾರು ಅಪಘಾತಕ್ಕೊಳಗಾದ ಓನರ್ ಮೇಲೆ ದಬ್ಬಾಳಿಕೆ ಮಾಡಕ್ ಹೋಗ್ತಾರಂತೆ ಜನ. ಯಾರು ಇವತ್ತು ಸುಮ್ಮನೆ ಕೈ ಕಟ್ಕೊಂಡು ಕೂತಿರೋರಲ್ಲ. ತಪ್ಪು ಆದಾಗ ತಪ್ಪನ್ನ ಖಂಡಿಸ್ತಾರೆ ಜನ ಇವತ್ತು. ಅದಕ್ಕೆ ತಾಜಾ ಉದಾಹರಣೆ ಎಂಬಂತೆ ಯಾವ ಬಿ ಎಂ ಡಬ್ಲ್ಯೂ ಕಾರ್ ಅಲ್ವಾ, ಯಾವ್ದ್ರಲ್ಲಾರು ಬಾ, ನೀನ್ ಯಾವ ಶಾಸಕನ್ನ ಚೇಲನಾರು ಆಗಿರು, ಯಾವ ಪಿ ಎನಾರು ಆಗಿರು, ನಮಗೇನು ಕುಡ್ಕ ಬಂದಿದೀಯ, ಕಾನೂನು ವೈಲೇಟ್ ಆಗಿದೆ ಅಂತ ಹೇಳಿ ಜನ ಆತನ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಕ್ಯಾಕರಿಸಿ ಮಖಕ್ಕೆ ಉಗ್ದಿದ್ದಾರೆ. ಅಂಡ್ ಇದಕ್ಕೆ ಒಂದಿಷ್ಟು ಪೊಲೀಸರ ಸಪೋರ್ಟ್ ಬೇರೆ, ಯಾಕಂದ್ರೆ ಶಾಸಕರ ಚೇಲ ಅಲ್ಲ ಇವರು. ಹಾ ಸೋಷಿಯಲ್ ಮೀಡಿಯಾ ಬಿಜೆಪಿಯ ಬೇಲೂರು ತಾಲೂಕಿನ ಸೋಷಿಯಲ್ ಮೀಡಿಯಾ ಪ್ರಮುಖಂತೆ. ಹಾ ಯಾವ ಪ್ರಮುಖರಿ ನೀವೆಲ್ಲ? ಏನ್ ಮೆಸೇಜ್ ಕೊಡಕ್ ಹೊರಟಿದ್ದೀರಿ ನೀವು? ಹಾ ಎಸ್ ನೋಡಿ, ವಿಡಿಯೋ ನೋಡಿ. ಈ ಅವತಾರಗಳು, ಅವಾಂತರಗಳು, ದುಡ್ಡಿದೆ, ಅಧಿಕಾರದ ಬಲ ಇದೆ, ನಾವೇನ್ ಮಾಡಿದ್ರು ಯಾರು ಕೇಳಲ್ಲ ಅನ್ನೋ ಉಡಾಫೆ ಉಡಾಫೆ ಜನ ಇಳಿಸಿದ್ದಾರೆ. ಎಷ್ಟು ಕುಡ್ದಿದ್ರೋ ಎಲ್ಲಾನು ಇಳಿಸಿ ಕಳಿಸಿದ್ದಾರೆ. ಯಾವ ಶಾಸಕರು ಚೇಲಾಗಿರೋ ಏನಾಗಿರೋ ನಮ್ಗೇನು ಅಂತ ಹೇಳಿ ಜನ ಇಳಿಸಿ ಕಳಿಸಿದ್ದಾರೆ. ವಿಡಿಯೋ ಮಾಡಿ ಇವು ದುರದೃಷ್ಟಕ್ಕೆ ನಮಗೆ ಕಳಿಸಿದ್ದಾರೆ. ಹ್ಮ್ ನೋಡಿ, ಅವ ಅವತಾರವ ಕುಡಿದು ಕುಡಿದ ಮತ್ತಿನಲ್ಲಿ ಅಹಂಕಾರ ದುರಂಕಾರ ತೋರಿಸಲು ಹೋಗಿ ಜನರಿಂದ ಹಿಗ್ಗ ಮುಗ್ಗ ಆ ಕ್ಯಾಕರಿಸಿ ಮಖಕ್ಕೆ ಉಗಿಸಿಕೊಂಡಿರ್ತಕ್ಕಂಥ ವಿಡಿಯೋ ಇಲ್ಲಿದೆ ನೋಡಿ.
ಆಯ್ತು ತಡಿಯ ಅಣ್ಣ, ಅವ್ರು ನಿನಗೆ ಎಷ್ಟು ದುಡ್ಡು ಕೊಟ್ಟವ್ರಣ್ಣ? ಅವ್ರ ಆಯ್ ಆಯ್ ಗಾಡಿ ನಿಲ್ಸು, ಆಯ್ ಗಾಡಿ ನಿಲ್ಸಲ್ಲ, ಗಾಡಿ ನಿಲ್ಸು, ಯಾಕ ಗಾಡಿ ನಿಲ್ಸು, ಆಯ್ ಆಯ್ ಸುಮ್ನಿರಪ್ಪ, ಯಾಕ ಯಾಕ ಯಾಕೆ ಯಾಕೆ ಯಾಕ ನಿಲ್ಸ, ಯಾಕೆ ನಿಲ್ಸು, ಯಾಕೆ ಏನೀಗ ಏನು ಅಣ್ಣ, ಯಾಕಣ್ಣ ಅಣ್ಣ ಏನು ಅಪ್ಪ ಮುಂದೆ ಬಿಡು, ಆಯ್ತು ನೀನೇನಪ್ಪ ಗಾಡಿ ಓಡಿಸಿರೋದು, ಮುಂದೆ ಬಿಡು, ಮುಂದೆ ಬಿಡು, ಮುಂದೆ ಬಿಡು, ಮುಂದೆ ಬಿಡು ರೇ, ಆಯ್ ಮುಂದೆ ಬಿಡಪ್ಪ, ಮುಂದೆ ಬಿಡ, ಗಾಡಿ ಬಿಡು, ಆಯ್ತು ಗಾಡಿ ಬಿಡಪ್ಪ. ಅಣ್ಣ ತಡಿ ಅಣ್ಣ, ಕುಡಿದ್ಬಿಟ್ಟು ಯಾವನಾರು ಹಾಳು ಮಾಡ್ಬಿಡ್ಲಾ ಅಣ್ಣ, ಈ ಕಡೆ ಬಾ ಅಣ್ಣ, ಯಾಕಣ್ಣ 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 ಯಾಕೆ ಅಣ್ಣ, ಯಾಕಣ್ಣ ಯಾಕೆ ಯಾಕೆ ಯಾವನಾರು ಹಾಳು ಮಾಡ್ಬಿಡ್ಲಾ, ಹಾಳು ಮಾಡ್ಬಿಡ್ತಾರ? ಸುಮ್ ನಿಂತ್ಕೊ ಮತ್ತೆ, ಸುಮ್ ನಿಂತ್ಕೊಳಪ್ಪ. ಯಾಕೆ ಗಾಡಿ ಓಡ್ಸಕ್ ಬರಲ್ವಾ? ಗಾಡಿ ಓಡ್ ಅಣ್ಣ ತಡಿ ಅಣ್ಣ, ಗಾಡಿ ಓಡ್ಸಕ್ ಬರಲ್ವಾ ಅಣ್ಣ? ಅಣ್ಣ ಯಾರಣ್ಣ ಗಾಡಿ ಓಡ್ಸಿರೋದು ಅಣ್ಣ? ಯಾರಣ್ಣ
ಇವರು ಗುದ್ದಿರೋದು ಈ ಮನುಷ್ಯ.
ರೇ?
ಮತ್ತೆ ಗಾಡಿ ಅವನು ಇನ್ನೊಬ್ರು.
ಈ ಬೋಣ ಏನಣ್ಣ ಏನಣ್ಣ ಈಗ ಏನಣ್ಣ ಏನಣ್ಣ ಅಣ್ಣ ಅಣ್ಣ ಸರ್ ಗಾಡಿ ಓಡಿಸಿ ಸರ್, ಗಾಡಿ ಓಡಿಸಿ ಸರ್, ಗಾಡಿ ಓಡಿಸಿ, ಗಾಡಿ ಓಡಿಸಿ. ಆಯ್ತು. ಯಾಕಪ್ಪ ಅಣ್ಣ, ಯಾಕಣ್ಣ ಅವ್ರು ಬಿಡ್ಲಿಲ್ಲ ಅಣ್ಣ? ನೀವ್ ಯಾಕಣ್ಣ ಬಿಡ್ಲಿಲ್ಲ ಅವ್ರನ್ನ? ಅವ್ರನ್ನ ಗಾಡಿ ಓಡ್ಸ ಅವರಲ್ವಾ ಗಾಡಿ ಓಡ್ಸ ಅಣ್ಣ, ಗಾಡಿ ಅಲ್ವಾ ಓಡ್ಸಿದವ್ರು ಅಣ್ಣ? ನೀನ್ ಯಾಕಣ್ಣ ಅವ್ರನ್ನ ಇಸ್ಕೊತಿದ್ಯಾ ಅಣ್ಣ? ನೀನ್ ಯಾಕಣ್ಣ ಅವ್ರನ್ನ ಇಸ್ಕೊತಿದ್ಯಾ ಅಣ್ಣ? ನೀನ್ ಯಾಕೆ ಅವ್ರನ್ನ ಇಸ್ಕೊತಿದ್ಯಾ ಅಣ್ಣ? ನೀನ್ ಯಾಕಣ್ಣ ಅವ್ರನ್ನ ಇಸ್ಕೊತಿದ್ಯಾ? ನೀನು ನೀನ್ ಯಾಕೆ ವಹಿಸ್ಕೊತಿದ್ಯಾ ಅಣ್ಣ? ನೀನ್ ಯಾಕಣ್ಣ ವಹಿಸ್ಕೊತಿದ್ಯಾ ಅವ್ರನ್ನ ಅಣ್ಣ? ಓ ತಡಿ.